ಸ್ನೇಹಿತರೆ, ಧರ್ಮಸ್ಥಳದ ಇನ್ನೊಂದು ವಿಡಿಯೋಗೆ ನಿಮಗೆಲ್ಲ ಸ್ವಾಗತ ಸುಸ್ವಾಗತ. ಅದು ಧರ್ಮಸ್ಥಳದ ಹೆಬ್ಬಾಗಿಲು, ಅದನ್ನು ಗೇಟ್ ವೇ ಆಫ್ ಧರ್ಮಸ್ಥಳ ಅಂತ ಕರೀತಾರೆ. ನಿಮಗೆಲ್ಲ ಗೊತ್ತಿರುವ ಹಾಗೆ ಅದನ್ನು ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಶ್ರೀ ಡಾಕ್ಟರ್ ರತ್ನವರ್ಮ ಹೆಗ್ಡೆ ಅವರು ಕಟ್ಟಿಸಿದ್ರು. ಸೊ ಆ ಒಂದು ಹೆದ್ದ ಹೆಬ್ಬಾಗಿಲೇನಿದೆಯಲ್ಲ, ಆ ಹೆಬ್ಬಾಗಿಲಿಂದ ನೀವು ಲೆಫ್ಟ್ ಹ್ಯಾಂಡ್ ಸೈಡ್ ಅಂದರೆ ಎಡಭಾಗಕ್ಕೆ ಹೋಗ್ತಾ ಇದ್ದರೆ ನಿಮಗೆ ಇಲ್ಲಿ ಅಣ್ಣಪ್ಪ ಸ್ವಾಮಿ ಬೆಟ್ಟ ಕೂಡ ಕಾಣುತ್ತೆ. ಹೌದು, ಇದೇ ನೋಡಿ ಅಣ್ಣಪ್ಪ ಸ್ವಾಮಿ ಬೆಟ್ಟ. ಈ ಅಣ್ಣಪ್ಪ ಸ್ವಾಮಿ ಬೆಟ್ಟಕ್ಕೆ ನೀವು ಮತ್ ಆಮೇಲೆ ನಿಮಗೆ ಇದೇ ದಾರಿಗೆ ಹೋದರೆ ನಿಮಗೆ ಮುಖ್ಯವಾಗಿ ಧರ್ಮಸ್ಥಳದ ಒಂದು ಮುಖ್ಯ ರಸ್ತೆ ಅಂತಲೇ ಹೇಳ್ಬೋದು. ಇದನ್ನ ಮುಂದೆ ನೀವು ಹೋದರೆ ನಿಮಗೆ ಮಂಜುನಾಥ ಸ್ವಾಮಿ ದೇವಸ್ಥಾನ ಕೂಡ ಕಾಣ್ತಾ ಇದೆ. ನಿಮಗೆ ಇಲ್ಲಿ ಗೋದಾವರಿ, ಕಾವೇರಿ ಅನ್ನೋ ಎಷ್ಟೋ ಗೆಸ್ಟ್ ಹೌಸ್ಗಳು ಕೂಡ ಇರೋದನ್ನ ನೀವು ಕಾಣ್ಬೋದು. ಮೊದಲು ಯಾರ್ಯಾರು ಧರ್ಮಸ್ಥಳಕ್ಕೆ ಬರ್ತೀರೋ ಅವರು ಕಂಪಲ್ಸರಿಯಾಗಿ ಖಂಡಿತವಾಗಿಯೂ ತಪ್ಪದೇ, ಅದರಲ್ಲೂ ಗಂಡಸರು ತಪ್ಪದೇ ಅಣ್ಣ ಏನಪ್ಪ ಅಂದರೆ ಅಣ್ಣಪ್ಪ ಸ್ವಾಮಿ ದೇವಸ್ಥಾನಕ್ಕೆ ನೀವು ಭೇಟಿ ಕೊಡಲೇಬೇಕು. ಇದು ಅಣ್ಣಪ್ಪ ಸ್ವಾಮಿ ಬೆಟ್ಟ. ಒಂದು ವಿಶೇಷತೆ ಏನಂತ ಅಂದರೆ ಈ ದೇವಸ್ಥಾನದಲ್ಲಿ ಕೇವಲ ಗಂಡಸರಿಗೆ ಮಾತ್ರ ಅಲವಿದೆ. ಗಂಡಸರಿಗೆ ಮಾತ್ರ ಅಲವಿರೋದು, ಹೆಣ್ಣು ಮಕ್ಕಳಿಗೆ ಮತ್ತು ಚಿಕ್ಕ ಮಕ್ಕಳಿಗೆ ಇಲ್ಲಿ ಅಲಾವಿಲ್ಲ. ನಿಮಗೆ ಇಲ್ಲಿ ತೋರಿಸ್ತೀನಿ, ಇಲ್ಲಿ ಬರೆದಿದ್ದಾರೆ ನೋಡಿ, ಹೆಂಗಸರು ಮತ್ತು ಹೆಣ್ಣು ಮಕ್ಕಳ ಮೇಲೆ ಹೋಗಬಾರ್ದು, ಪಾದರಕ್ಷಣೆ ಕಳಚಿ ಮೇಲೆ ಹೋಗಬೇಕು. ಸೊ ಸಮಯ ಬಂದ್ಬಿಟ್ಟು ನಿಮಗೆ ಎಂಟು ಮೂವತ್ತರಿಂದ ಸಾಯಂಕಾಲ ಆರು ಗಂಟೆವರೆಗೂ ಇದೆ. ಸೊ ಬನ್ನಿ ಈಗ ಅಣ್ಣಪ್ಪ ಸ್ವಾಮಿ ಬೆಟ್ಟಕ್ಕೆ ಹೋಗೋಣ. ಸೊ ಇಲ್ಲಿ ಮೆಟ್ಟಲುಗಳನ್ನು ನೀವು ಹತ್ತಿ ಹೋಗಬೇಕಾಗತ್ತೆ. ಗುರುಗಳು, ಎಷ್ಟು ಮೆಟ್ಲಿದೆ ಇಲ್ಲಿ ಮೇಲ್ಗಡೆ?
ಅಲ್ಲ, ಅಷ್ಟೇ ಅಲ್ಲ, ಮೇಲೆ ಕಾಣ್ತಲ್ಲ ನೋಡಿ, ಅಷ್ಟೇ ಇರೋದು.
ಇಷ್ಟೇ ಒಂದು ಅಂದಾಜಾಗಿ ಒಂದು ನೂರು ಇರ್ಬೋದಾ?
ನೂರ ನಲವತ್ತೆಂಟು ನಲವತ್ತೆಂಟು ಲಾಸ್ಟ್ ಅಲ್ಲಿ.
ನೂರ ನಲವತ್ತೆಂಟು. Okay okay. ನೋಡಿ, ನಾವು ವಿಶೇಷ ಯಾಕೆ ಇಲ್ಲಿ ಹೆಣ್ಮಕ್ಳಿಗೆ ಅಲೋ ಮಾಡೋದಿಲ್ಲ?
ಅಂದರೆ ಮೊದಲಿನ ಕಾಲದಿಂದ ಬರೋ ಹಾಗಿಲ್ಲ ಅಂತೆ.
ಹೌದಾ?
ಹಾಂ,
ಹಾಂ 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 ಮೊದಲಿಂದನೂ ಇದು ಇಲ್ಲ.
ಮೊದಲಿಂದ ಹೆಣ್ಮಕ್ಳು ಬರೋ ಹಾಗಿಲ್ಲ.
ಹಾಂ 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 ಓಕೆ ಓಕೆ. ಅಲ್ಲೇನೋ ಗೊತ್ತಾಗತ್ತಾ? ಯಾರಾದರೂ ಹೇಳ್ತಾರಾ ಇದು ಏನು ಯಾಕೆ ಅಂದ್ಬಿಟ್ಟು?
ಅದು ಮೇಲ್ಗಡೆ ಇಲ್ಲ, ಅಂದರೆ ಗುಡಿ ಎಲ್ಲ ಕ್ಲೋಸ್ ಇರುತ್ತೆ ಅಲ್ಲಿ.
ಹಾಂ ಹಾಂ ಹೌದಾ?
ಹೊರಗಡೆ ಹೋಗಿ ಕೈ ಮುಗಿದು ಬರೋದು ಅಷ್ಟೇ ಅಲ್ಲಿಂದ.
Okay okay. So ಈಗ ನಾವು ಈ ನೂರ ನಲವತ್ತೆಂಟು ಮೆಟ್ಟಲುಗಳನ್ನು ಹತ್ತಿ ಅಣ್ಣಪ್ಪ ಸ್ವಾಮಿಯ ದರ್ಶನವನ್ನು ಪಡ್ಕೊಂಡು ಬರಬೇಕು. ವಿಶೇಷತೆ ಅಂದರೆ ಎಂಟು ಮೂವತ್ತರಿಂದ ಆರು ಗಂಟೆವರೆಗೂ ಇದು ತೆರೆದಿರುತ್ತೆ. ನಿಮಗೆಲ್ಲ ಗೊತ್ತಿರುವ ಹಾಗೆ ಅಣ್ಣಪ್ಪ ಸ್ವಾಮಿ ಏನಿವತ್ತು ನಮ್ಮ ಧರ್ಮಸ್ಥಳದಲ್ಲಿ ಶಿವಲಿಂಗ ಸ್ಥಾಪನೆ ಆಗಿದೆಯಲ್ಲ, ಅದಕ್ಕೆ ಮುಖ್ಯ ಕಾರಣನೇ ಅಣ್ಣಪ್ಪ ಸ್ವಾಮಿ. ಅದರ ಬ್ಯಾಕ್ಗ್ರೌಂಡನ್ನು ನಿಮ್ಗೆ ಕೊಡ್ತೀನಿ, ಅದರ ಇತಿಹಾಸವನ್ನು ಕೊಡ್ತೀನಿ. ಸುಮಾರು ನೂ ನೂರಾರು ವರ್ಷಗಳ ಹಿಂದೆ ಇಲ್ಲಿ ಪರ್ಗಡೆ ಅನ್ನೋ ದಂಪತಿಗಳು ವಾಸ ಮಾಡ್ತಾಯಿದ್ರು. ಅವರು ತುಂಬ ದಾನಿಗಳಾಗಿದ್ದರು, ಧರ್ಮವಾದಿಗಳಾಗಿದ್ದರು, ಧರ್ಮವನ್ನು ಕಾಪಾಡಿಕೊಂಡು ಇಲ್ಲಿ ಹೋಗ್ತಾಯಿದ್ರು. ಇಲ್ಲಿ ನೆಲ್ಯಾಡಿ ಬೀಡಿ ಅಂತ ಏನಿತ್ತಲ್ಲ, ಆ ಪ್ರದೇಶದಲ್ಲಿ ಅವರು ವಾಸ ಮಾಡ್ತಾಯಿದ್ರು. ಅವರ ಒಬ್ಬ ರೈಟ್ ಹ್ಯಾಂಡ್ ಅಥವಾ ಸೇವಕನೇ ಅಣ್ಣಪ್ಪ ಸ್ವಾಮಿ. ಈ ಅಣ್ಣಪ್ಪ ಸ್ವಾಮಿ ಯಾವಾಗ ಏನು ಈ ಪರಗಡೆ ದಂಪತಿಗಳಿಗೆ ಐದು ಜನ ದೈವಗಳು ಕನಸಲ್ಲಿ ಬಂದಾಗ ಹೇಳ್ತಾರೆ, ಇಲ್ಲ ಇದು ತುಂಬ ಪುಣ್ಯಕ್ಷೇತ್ರ, ಇದು ಇಲ್ಲಿ ನೀವು ಒಂದು ಶಿವಲಿಂಗವನ್ನು ಸ್ಥಾಪನೆ ಮಾಡಬೇಕು ಅಂತ. ಆಗ ಕನಸಲ್ಲಿ ಬಂದಂತಹ ದೈವಗಳನ್ನು ಅವರ ಇಚ್ಛೆಯಂತೆ ಇಲ್ಲಿ ಧರ್ಮಸ್ಥಳದಲ್ಲಿ ಶಿವಲಿಂಗ ಸ್ಥಾಪನೆ ಮಾಡಬೇಕು ಅಂತ ಪರಗಡೆ ದಂಪತಿಗಳು ನಿರ್ಧಾರ ಮಾಡ್ತಾರೆ. ಅದರ ಪ್ರಕಾರ ಅವರ ಸೇವಕನಾದಂಥ ಅಣ್ಣಪ್ಪ ಸ್ವಾಮಿಗೆ ಈಗೇನಿವತ್ತು ಕದ್ರಿ ಅಂತ ಊರಿದೆ, ಮಂಗಳೂರು ಹತ್ರ ಕದ್ರಿ ಅಂತ ಊರಿದೆ, ಆ ಊರಿಗೆ ಕಳಿಸಿ ಶಿವಲಿಂಗವನ್ನು ತೆಗೆದುಕೊಂಡು ಬರೋಕ್ಕೆ ಹೇಳ್ತಾರೆ. ಮುಂದೆ ಏನು ಅಣ್ಣಪ್ಪ ಸ್ವಾಮಿ ತಂದಂತಹ ಶಿವಲಿಂಗವನ್ನು ಇಲ್ಲಿ ಧರ್ಮಸ್ಥಳದಲ್ಲಿ ಸ್ಥಾಪನೆ ಮಾಡ್ತಾರೆ. ಸೊ ಇಲ್ಲಿ ನೋಡಿ, ಇಲ್ಲಿ ನಿಮಗೆ ಬರೆದಿದ್ದಾರೆ, ಗಮನಿಸಿ. ಇಲ್ಲಿ ಸ್ಥಾನಗಳಲ್ಲಿ ಕಾಣಿಕೆಯನ್ನು ಹಾಕಬಾರ್ದು, ಏನು ಯಾವುದು ಸ್ವಚ್ಛತೆಯನ್ನು ಕಾಪಾಡಿಕೊಳ್ಳಬೇಕು, ಅಶುಚಿಗೊಳಿಸಬಾರದು, ಗುಡಿಯ ಮೆಟ್ಟಲು ಹತ್ತಬಾರದು, ಮರದ ಬಾಗಿಲುಗಳಲ್ಲಿ ಕರ್ಪೂರ ಹಚ್ಚಬಾರದು, ಹೊಗೆ ಬತ್ತಿ ಸೇರಬಾರದು, ಎಲ್ಲೆಲ್ಲಿಯೂ ಮಲಗಬಾರದು, ಫೋಟೋ ತೆಗೆಯಬಾರದು, ರೇಡಿಯೋ ಇಡಬಾರದು ಅಂತ ಇಲ್ಲಿ ಎಲ್ಲ ಬರೆದಿದ್ದಾರೆ. ಇದು ಅಣ್ಣಪ್ಪ ಸ್ವಾಮಿಯ ದೇವಾಲಯ ಇಲ್ಲಿ ಇರೋದು. ಹೆಚ್ಚು ಕಡಿಮೆ ನನಗೆ ಇದನ್ನೆಲ್ಲ ನೋಡ್ತಾ ಇದ್ದರೆ ಕೇರಳದ ಮಾದರಿಯಲ್ಲಿ ದೇವಸ್ಥಾನಗಳನ್ನು ಕಟ್ಟಿದ್ದಾರೆ ಅನಿಸುತ್ತೆ. ಇದು ನೋಡಿ, ಶಿವಲಿಂಗದ ಒಂದು ರೂಪ ಇದು. ಕಾಣಿಕೆ ಕೂಡ ಹಾಕಬಾರ್ದು ಅಂತ ಹೇಳಿದ್ದಾರೆ. ತುಂಬ ಸ್ವಚ್ಛವಾಗಿ ಇದನ್ನು ಮೇಂಟೈನ್ ಮಾಡಿದ್ದಾರೆ. ನೋಡಿ, ಇದು ಬಾಗಿಲುಗಳನ್ನು ತೆಗೆದಿಲ್ಲ ಇಲ್ಲಿ ಯಾವುದು ದೇವಸ್ಥಾನದ್ದು. ಪವಿತ್ರ ಸ್ಥಳದಲ್ಲಿ ಇಲ್ಲಿ ಯಾರೂ ಮಲಗಬಾರದು. ನನಗನ್ಸುತ್ತೆ ಇಲ್ಲಿ ಮೊದಲು ಜನ ಬಂದ್ಬಿಟ್ಟು ಮಲಗ್ತಿದ್ರೆ ಕಾಣುತ್ತೆ, ಆರಾಮವಾಗಿ ಬೆಟ್ಟದ ಮೇಲೆ ಇದೆ, ತಂಪಾಗಿದೆ ಅಂದ್ಬಿಟ್ಟು. ಇಲ್ಲಿ ನೋಡಿ, ಇದು ಒಳ್ಳೆ ಜಾಗ ಅಲ್ವಾ, ಬಂದ್ಬಿಟ್ಟು ಮಲ್ಕೊತಿದ್ರೆ ಕಾಣುತ್ತೆ ಏನಾದರೂ. ಇಲ್ಲೂ ಹೀಗೆ ಜಾಗ ಇರೋದ್ರಿಂದ ಫ್ಯಾನುಗಳನ್ನ ಬೇರೆ ಹಾಕ್ಬಿಟ್ಟಿದ್ದಾರೆ. ಹೀಗಾಗಿ ಜನಗಳು ಮಲಗ್ತಿದ್ರು ಅಂತ ಅನ್ಕೊತೀನಿ, ಅದಕ್ಕಾಗಿ ಇಲ್ಲಿ ಬರೆದಿದ್ದಾರೆ ಆ ಥರ. ಇವೆಲ್ಲ ನೋಡಿ, ಇವೆಲ್ಲ ವೀರಗಲ್ಲುಗಳು, ದೇವರ ಕಲ್ಲುಗಳು, ಚಿಕ್ಕ ಚಿಕ್ಕ ದೇವಸ್ಥಾನ ತುಂಬ ಇದೆ ಇಲ್ಲಿ. ಎಲ್ಲ ಒಂಥರ ಇಲ್ಲಿ ನಿಮಗೆ ಹಳೆಯ ಕೇರಳ ಮಾದರಿಯ ದೇವಸ್ಥಾನಗಳನ್ನೇ ನಾವು ಕಾಣಬಹುದು.
ಗುಡಿಯ ಮೆಟ್ಟಲುಗಳನ್ನು ಕೂಡ ಹತ್ತಬಾರ್ದು ಅಂತ ಬರೆದಿದ್ದಾರೆ. ನನಗೆ ವಿಚಿತ್ರ ಅನ್ನಿಸ್ತಾ ಇರೋದು ಈ ಮಂತ್ರಾಲಯ ಸಾರಿ ಈ ಧರ್ಮಸ್ಥಳದಲ್ಲಿ ಸ್ಥಾಪನೆ ಮಾಡಿದಂತಹ ಅಣ್ಣಪ್ಪನ ದೇವಸ್ಥಾನದಲ್ಲಿ ಜನರೇ ಇಲ್ಲದೆ ಇರೋದು ವಿಚಿತ್ರ ಅನಿಸುತ್ತೆ ನನಗೆ. ನೋಡಿ, ಇಲ್ಲೆಲ್ಲ ಬರೆದಿದ್ದಾರೆ ಕರ್ಪೂರ ಕೂಡ ಹಚ್ಚಬಾರ್ದು ಅಂದ್ಬಿಟ್ಟು. ಯಾಕೆ ಗುಡಿಯ ಬಾಗಿಲನ್ನು ಇಲ್ಲಿ ಮುಚ್ಚಿದ್ದಾರೆ ಅನ್ನೋದು ಗೊತ್ತಿಲ್ಲ, ಯಾಕೆ ಪೂಜೆ ಮಾಡ್ತಾರೆ ಅನ್ನೋದು ಗೊತ್ತಿಲ್ಲ. ನಾನು ಕೆಳಗಡೆ ಕೇಳೋಕ್ಕೆ ಪ್ರಯತ್ನ ಮಾಡಿದೆ, ಮೇಲೆ ಏನಾದರೂ ಯಾರಾದರೂ ಸಿಗ್ತಾರಾ ಇಲ್ಲಿ ಮಾತಾಡೋಕ್ಕೆ ಅಂದ್ಬಿಟ್ಟು. ಬಟ್ ನಮ್ಮದು ಅದೃಷ್ಟ ಯಾರೂ ಇಲ್ಲ ಇಲ್ಲಿ. ಇಂತಹ ಭವ್ಯವಾದಂತಹ ದೇವಸ್ಥಾನಗಳಿವೆ, ಇದರ ಬಗ್ಗೆ ಮಾಹಿತಿ ನಮ್ಮ ಜನಗಳಿಗೆ ಗೊತ್ತಿಲ್ಲ. ಗೊತ್ತಿದ್ದರೆ ಜನ ಬರ್ತಾರೆ ಅನ್ಕೊತೀನಿ. ಇದರ ಬಗ್ಗೆ ಹೆಚ್ಚು ನಾವು ಅವೇರ್ನೆಸ್ ಕ್ರಿಯೇಟ್ ಮಾಡಬೇಕು. ಬಟ್ ಏನೋ ಗೊತ್ತಿಲ್ಲಪ್ಪ, ಯಾಕೆ ನಾವು ದೇವಸ್ಥಾನದ ಎದುರುಗಡೆ ಇರುವಂತಹ ದೇವಸ್ಥಾನದಲ್ಲಿ ಇನ್ನೊಂದು ಇಲ್ಲಿ ಯಾರೂ ಬರೋದಿಲ್ಲ ಅಂದರೆ ಒಂಥರ ನನಗೆ ವಿಚಿತ್ರ ಅನಿಸುತ್ತೆ. ಯಾವುದಕ್ಕೂ ನಮ್ಮ ವಿಡಿಯೋ ಮೂಲಕ ಆದರೂ ನೀವು ಅಣ್ಣಪ್ಪ ಬೆಟ್ಟ ನೋಡಿದ್ದೀರಾ, ಅಣ್ಣಪ್ಪ ಸ್ವಾಮಿ ಮಂದಿರಗಳನ್ನು ನೋಡಿದ್ದೀರಾ. ಇನ್ಮೇಲಾದರೂ ನೀವೇನಾದರೂ ಇಲ್ಲಿ ಬಂದಾಗ ಈ ಅಣ್ಣಪ್ಪ ಬೆಟ್ಟಕ್ಕೆ ಬಂದುಬಿಟ್ಟು ಈ ದೇವಸ್ಥಾನಗಳಿಗೆ ಭೇಟಿ ಕೊಡ್ಬೋದು ಅಂತ ನನ್ನ ಅನಿಸಿಕೆ. ನಿಮಗೆ ಈ ವಿಡಿಯೋ ಹೇಗೆ ಅನ್ನಿಸ್ತು ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಹಾಕಿ. ನಿಮಗೆ ಅಣ್ಣಪ್ಪನ ಇನ್ನಷ್ಟು ವಿಚಾರಗಳನ್ನು ಬರುವ ಸಂಚಿಕೆಯಲ್ಲಿ ಕೊಡ್ತೀನಿ. ಇಲ್ಲಿ ನೋಡಿ, ಇಲ್ಲಿ ಮೆಟಲ್ಗಳಲ್ಲಿ ಯಾವ ಥರ ಜನ ಕೂತ್ಕೊಂಡಿದ್ದಾರೆ ಅಂದರೆ ಆರಾಮ್ ಮಾಡೋಕ್ಕಾಗಿದೆ. ಮೇನ್ ರೋಡಲ್ಲಿ ಕಾಣ್ತಾ ಇದೆ ನೋಡಿ ನಿಮಗೆ. ಅದೇ ಹಂಗೆ ನಿಮಗೆ ಲೆಫ್ಟ್ ಹ್ಯಾಂಡ್ ಸೈಡ್ ಹೋದರೆ ಮಂಜುನಾಥ ದೇವಸ್ಥಾನ ಇರೋದು. ಬನ್ನಿ, ಸೊ ಇನ್ನು ಮುಂದಿನ ವಿಡಿಯೋದಲ್ಲಿ ನಾವು ಆ ಧರ್ಮಸ್ಥಳದ ಇನ್ನೊಂದು ಐತಿಹಾಸಿಕ ಜಾಗದ ಬಗ್ಗೆ, ಪುಣ್ಯಕ್ಷೇತ್ರದ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ನಿಮಗೆ ಕೊಡ್ತಾ ಹೋಗ್ತೀನಿ. ಅಲ್ಲಿವರೆಗೆ ಜೈ ಮಂಜುನಾಥ.